ವಿದ್ಯಾರ್ಥಿಗಳಿಗೆ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ವಿಜಾತಿ ಒತ್ತಕ್ಷರಗಳನ್ನು ಓದೋಣ.
ಬಾ ಭಕ್ತಿ.
ಬಕ್ಕಿಯಲ್ಲ, ಕೀಗ ತದ ಒತ್ತಕ್ಷರದ ಭಕ್ತಿ, ಭಕ್ತಿ, ವೆರಿ ಗುಡ್.
ಭಕ್ತಿ. ಉತ್ಸವ.
ಉತ್ಸವ, ತಗೆ ಸದ ಒತ್ತಕ್ಷರ, ಉತ್ಸವ ಅಂತ ಓದ್ಬೇಕಂತ.
ಉತ್ಸವ.
ಹ್ಮ್
ಸ್ಥಾನ.
ವೆರಿ ಗುಡ್.
ಉಪನ ಉಕ್ಷಣ.
<laughs> ಹಾ, ಉ ಶಗೆ ನದ ಒತ್ತಕ್ಷರ, ಉಷ್ ಉಷ್ಣ.
ಊನ. ಉಕ್ಷಣ. ಉಷ್ಣ.
ಹ್ಮ್
ವಿ ವಿಶ್ಯಾವ ವಿಶ್ವಾಸ.
ಶಾಗೆ ವದ ಒತ್ತಕ್ಷರ, ಶ್ವ.
ಶ ವಿಶ್ವಾಸ.
ಹ್ಮ್ ವೆರಿ ಗುಡ್. ಹ್ಮ್ ಇಲ್ಲಿ ನೋಡು, ಮೊದಲು ಹೇಳ್ತಾನ, ತಗೆ ಪದ ಒತ್ತಕ್ಷರ, ತೀಗೆ ತದ ಒತ್ತಕ್ಷರ.
ಹಾ ಉತ್ಪ ಉ- ಉತ್ಪತ್ತಿ
<laughs> ಉತ್ಪತ್ತಿ.
ಉತ್ಪತ್ತಿ ಉತ್ಪತ್ತಿ.
ಹ್ಮ್ ಇಲ್ಲಿ ಲಾಗೆ ಛದ ಒತ್ತಕ್ಷರ. ಹ್ಮ್ ಮೇ ಮೇಲ್ಛಾ ಮೇಲ್ಛಾವಣಿ.
ಮೇ ಮೇಲ್ಚಾನೆ ರಾಣಿ.
ಹ್ಮ್
ರಕ್ ರತ್ನಿ.
ರಕ್ತ.
ರಕ್ತ.
ಹ್ಮ್ ಮುಂದೆ
ಕತ್ಸ ಕತ್ಸಾರ್ಹ.
ಇದೇನೈತಿ?
ಉತ್ತಾಸ.
ಉತ್ಸಾಹ, ಉತ್ಸಾಹ, ಉತ್ಸಾಹ.
ಉತ್ಸಾಸ.
ಹ್ಮ್
ಸ್ಥಳ ಸ್ಥಳ.
ತ ಲ ಐತೆ ಇದು
ಸ್ಥ ಸ್ಥಳ.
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 ಹ್ಮ್ ವೆರಿ ಗುಡ್. ಇಲ್ಲಿ ಶೂಗೆ ನದ ಒತ್ತಕ್ಷರ, ಶ್ನು ಹಾಕು, ವಿಷ್ಣು.
ವಿಷ್ಣು. ವಿಷ್ಣು.
ಹ್ಮ್ ಚಾಗೆ ಓದು.
ಉಚ್ ಉಚ್ಚವ
ಹಾ, ಉಚ್ಛ್ವಾಸ.
ಉಚ್ಛ್ವಾಸ.
ವೆರಿ ಗುಡ್. ಚಾಗೆ ಛದ ಒತ್ತಕ್ಷರ. ಹಾ,
ಉಚ್ಛ್ವಾಸ ಉಚ್ಚಾರ.
ವೆರಿ ಗುಡ್, ವೆರಿ ಗುಡ್. ಹಾ, ದಾಗೆ ಘ ಒತ್ತಕ್ಷರ, ಉದ್ಘ.
ಉದ್ ಉದ್ಘಾಟನೆ ಉದ್ಘಾಟನೆ.
ಎಸ್, ವೆರಿ ಗುಡ್. ಹ್ಮ್
ಶಂ ಶಂಕ್ತಿ ಶಂ ಶತ್ ಸಕಿಂತ್.
ಕಿ ಹ್ಮ್ ಕೀಗೆ ತದ ಒತ್ತಕ್ಷರ, ಕತಿ.
ಶಕ್ತಿ.
ಹಾ, ಶಕ್ತಿ. ಹ್ಮ್
ಸಿಂಹ ಸ ಸಿಂ ಸಮ
ಚೆನ್ನಾಗಿ ಓದು ಒಂದೊಂದು ಅಕ್ಷರ. ಸ ಸ ಮತ್ತು ತ, ಸಮಸ್ತ.
ತ ಸ್ನ ಸ್ನ ಸಮಸ್ತ.
ಹ್ಮ್
ಸ
ಸಾಗೆ ನದ ಒತ್ತಕ್ಷರ, ಅಂದ್ರೆ ಎರಡು ಕೂಡಿಸಿ ನ.
ನ ಸ್ನ ಸ್ನಾನ.
ಹ್ಮ್ ವೆರಿ ಗುಡ್. ಹ್ಮ್ ಕ್ಷಗೆ ನದ ಒತ್ತಕ್ಷರ, ವೆರಿ ಗುಡ್.
ತೀಕ್ಷ್ಣ.
ಹಾ,
ನಿ ನಿಷ್ಣಾವ ನಿಷ್ಣಾಸ ನಿ ನಿಶ್ವಾ ನಿಶ್ವಾಸ
ಹ್ಮ್ ಹ್ಮ್ ಶಾಗೆ ಶಾಗೆ ವದ ಒತ್ತಕ್ಷರ ಅಂದ್ರೆ ಶ್ವ. ಹ್ಮ್ ವೆರಿ ಗುಡ್. ದಾಗೆ ಬದ ಒತ್ತಕ್ಷರ ದ್ಬ. ಸದ್ಭ
ಸದ್ವಾವ ಸದ್ಭಾವ
ಸದ್ಭಾವ. ವೆರಿ ಗುಡ್. ಹ್ಮ್
ಜಾ ಜನ್ ಜನ್ನ ಜನ್ನ ಜ್ಞಾ ಜ್ಞಾ ಜ್ಞಾನ ಜೋ ಜ
ಜಾಲದು ಜ್ಞಾ ಜ್ಞಾನ ಜ್ಯೋತಿ ಜ್ಞಾನ ಜ್ಯೋತಿ.
ಜ್ಯೋತ್ನ ಜ್ಯೋತಿ ಜ್ಞಾನ ಜ್ಯೋತಿ
ಹ್ಮ್ ಹ್ಮ್
ಉಕ್ನಿ ಉತ್ನಿ ಉಕ್ನಿ
ಉಕ್ನಿ ಅಲ್ಲ, ಉಕ್ತಿ. ಅನುಸ್ವರ ಇಲ್ಲಿ ಇಲ್ಲಿ ಉಕ್ತಿ.
ಉಕ್ತಿ ಉತ್ತಿ
ಹ್ಮ್
ಆಸತ್ನ ಆಸ ಆಸ್ತಾತನ
ಇಲ್ಲಿ ನೋಡು, ಮೊದಲು ಲಕ್ಷ ಕೊಡು ನೋಡು. ಸಾಗೆ ಥದ ಒತ್ತಕ್ಷರ ಸ್ತ.
ಆಸ್ಥಾನ
ಹಾ ನೋಡು, ಹಾ ಇಲ್ಲಿ ಸಿಗೆ ಥಿ ಸ್ಥಿ
ಸ್ಥಿತಿ
ಸ್ಥಿತಿ ಸ್ಥಿತಿ ಅಲ್ಲ.
ಸ್ಥಿತಿ
ಹ್ಮ್
ಪು- ಪುಕ್ಷತ ಪುಕ್ಷತೆ ಪುಷ್ಟಿ
ಹ್ಮ್ ಪುಷ್ಟಿ. ಶೀಗೆ ಯಾವ್ದು ಒತ್ತಕ್ಷರದ?
ಯೇ ಟ ಶಕ್ತಿ
ಟದ ಒತ್ತಕ್ಷರ. ಹ್ಮ್ ಪುಷ್ಟಿ. ಹ್ಮ್ ಇಲ್ಲಿ ಶೀಗೆ ಯಾವ್ದು ಒತ್ತಕ್ಷರದ ಹೇಳು?
ಪುಷ್ ಪುಷ್ ಚ ಚ
ಹಾ ಹ್ಮ್ ಏನಾಯ್ತು?
ಚಮ ಪುಕ್ಷಿ
ಹ್ಮ್ ಪುಷ್ಪ ಪ ಶಿ ಮತ್ತು ಚಿ ಕೂಡಿ ಶ್ಚಿ ಪಶ್ ಪಶ್ಚಿಮ.
ಪಕ್ಷಿ ಚಿ ಮ ಪಶ್ಚಿಮ ಪಶ್ಚಿಮ
ಹ್ಮ್ ಸಂತೃಪ್ತಿ.
ತೃ ಸಂತೃಪ್ತಿ ಮಹಾರಾಕ್ಷಿ
ಹ್ಮ್ ಹ್ಮ್
ಮಹಾರಾಕ್ಷಿ ಮಹಾರಾ
ಏ ಶಗೆ ಟದ ಒತ್ತಕ್ಷರ ಮತ್ತು ರದ ಒತ್ತಕ್ಷರ ಷ್ಟ್ರ ಷ್ಟ್ರ.
ಮಹಾರಾಷ್ಟ್ರ
ಹಾ ಮತ್ತ ನೀನು ಓದೋದು ಬಿಟ್ಟು ಹಂಗಾರೆ ಓದ್ತೀಯಪ್ಪ ನೀನು. ಹ್ಮ್
ಚೋಕ್ ಚೋ ಸೋಕ್ತ್ ಸುಕ್ತ
ಹ್ಮ್ ಸೂಕ್ತ. ಹ್ಮ್ ಸತ್ ತಗ ಪದ ಒತ್ತಕ್ಷರ ಸತ್ಫ ಸತ್ಫಲ.
ಸತ್ ಸತ್ ಸಕ್ತಫಲ ಸಫಲ
ಹ್ಮ್ ಮುಂದೆ ಸ್ತುತಿ.
ತುತಿ
ಹ್ಮ್ ಮುಂದೆ
ಮಕ್ ಮುಕ್ ಮುಕ್ಷಿ ಮುಕ್ತಿ ಮುಷ್ಟಿ ಮುಷ್ಟಿ
ಮು ಮು ಮುಷ್ಟಿ ಮುಷ್ಟಿ. ಹ್ಮ್
ಬಲಿಕ್ಷ ಭಕ್ತಿಷ್ಟ
ಬಲಿಷ್ಠ. ಹ್ಮ್ ಸಂಸ್ಕೃತ.
ಸಂಸ್ ಸಂಸ್ಕೃತಿ
ವೆರಿ ಗುಡ್. ಹ್ಮ್
ಸನ್ ಸಂಕ್ರಮಣ.
ಸಂಕ್ರಮಣ. Very good.
ಇದು ಈಜಿ ಐತ್ ಪಾಪ. ಇಲ್ಲಿ ಇದನ್ನ ಒತ್ತಕ್ಷರ ಕೊಟ್ಟಿಲ್ಲ.
ಹ್ಮ್
ಮುಕ್ ಮುಕ್ನ ಮುಕ್ ಮುಕ್ತ
ಮುಕ್ತ ಕಗೆ ತದ ಒತ್ತಕ್ಷರ ಮುಕ್ತ. ಹ್ಮ್
ಮ ವಸ್ ವಸ್ತುತಿ ತುಂತಿ ವಸ್ತು ಸ್ಥಿತಿ.
ವಸ್ತು ವಸ್ತುಸ್ಥಿತಿ. ಹ್ಮ್ ಇಲ್ಲಿ ಸಗೆ ಮದ ಒತ್ತಕ್ಷರ, ಆಮೇಲೆ ರೂದ ಒತ್ತಕ್ಷರ ಕೊಟ್ಟಾರ. ಏನಾಕದದು? ಸ್ಮೃ ಸ್ಮೃ ಸ್ಮೃತಿ ಸ್ಮೃತಿ.
ಸಂ ಸುಮು ಸ್ಕೃತಿ ಸ್ಮೃತಿ.
ಹಾ, ಆಮೇಲೆ ಇದು ಸೃ ಸೃಷ್ಟಿ.
ಸೃಷ್ಟಿ.
Very good.
ಆಬ್ ಅದ್ಬ ಅದ್ಭು ಅದ್ಭುತ.
ಅದ್ಭುತ ಅದ್ Very good.
ಸತ ಸತಕ್ ಸತ ಸತಕ್ ಸತಾಕ ಸತೀಕ್.
ಸ ತಾಗೆ ಕದ ಒತ್ತಕ್ಷರ, ಕ ಕ.
ಸ ಸತ್ಕಾರ.
ಹಾ, ಮತ್ತ
ಸೌ ವಿಶ್ ವಿಶ್ ವಿಶ್ವ
ಹ್ಮ್ ವಿಶ್ವ ವಿಶ್ವ ವಿ ವಿ ಇದು ಯಾವ್ದು ಒತ್ತಕ್ಷರ ಹೇಳು?
ವಿಶ್ವಿ ವಿಶ್ವ
ಇದು ಯಾವ ಒತ್ತಕ್ಷರ ಇದು?
ಶ ಶ ಯ ವಿಶ್ವಖ್ಯಾತ
ಯದ ಒತ್ತಕ್ಷರ, ಯದ ಒತ್ತಕ್ಷರ. ವಿಶ್ವವಿಖ್ಯಾತ ವಿಶ್ವವಿಖ್ಯಾತ.
ಖ್ಯಾತ.